ನಮಸ್ತೆ. ಪ್ರಾಣಾಯಾಮ ಧ್ಯಾನದ ಬಗ್ಗೆ ತಿಳಿಯೋಣ. ಜಗತ್ತು ನಡೆಯುತ್ತಿರುವುದು ಪ್ರಾಣಶಕ್ತಿಯಿಂದ. ಹೂವಿಗೆ ಬಣ್ಣ, ಪಕ್ಷಿಗಳ ಚಿಲುಪಿಲಿ ನಾದ ಉಂಟಾಗುವುದು ಪ್ರಾಣಶಕ್ತಿಯಿಂದ. ನಮ್ಮ ದೈ ದೈಹಿಕ ಕ್ರಿಯೆಗಳು ನಡೆಯುವುದು ಪ್ರಾಣಶಕ್ತಿಯಿಂದ. ಉಸಿರು ನಿಂತರೆ ಪ್ರಾಣಶಕ್ತಿ ಅದೃಶ್ಯವಾಗುತ್ತದೆ. ಉಸಿರಾಟದ ಮೂಲಕ, ಪ್ರಾಣಾಯಾಮದ ಮೂಲಕ ಪ್ರಾಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಯೋಗಶಾಸ್ತ್ರದಲ್ಲಿ ಪ್ರಾಣಾಯಾಮದ ಹಲವು ಪ್ರಕಾರಗಳನ್ನು ತಿಳಿಸುತ್ತದೆ. ಪ್ರಾಣಾಯಾಮದಿಂದ ಪ್ರಾಣಶಕ್ತಿ ವೃದ್ಧಿ, ಮನಸ್ಸಿಗೆ ಶಾಂತಿ, ಮನಸ್ಸು ಬಲಿಷ್ಠವಾಗುತ್ತದೆ. ಪ್ರಾಣಾಯಾಮದಿಂದ ಜೀವಿಗೆ ನವ ಚೈತನ್ಯ ಉಂಟಾಗಿ ಚಿಂತೆ ದೂರವಾಗುತ್ತದೆ, ಆತ್ಮಜ್ಞಾನ ಸಿಗುತ್ತದೆ. ಪ್ರಾಣಾಯಾಮದಲ್ಲಿ ಹಲವು ವಿಧಗಳಿವೆ. ಅದರಲ್ಲಿ ಒಂದು, ಪ್ರಶಾಂತವಾದ ಜಾಗದಲ್ಲಿ ಕುಳಿತು ಒಂದು ಸುವಾಸನೆ ಇರುವ ಊದುಬತ್ತಿ ಹಚ್ಚಿ, ಬೆನ್ನು ಬಾಗಿರಕೂಡದು, ಶಾಂತವಾಗಿ ಕುಳಿತುಕೊಳ್ಳಿ. ಮನಸ್ಸಿಗೆ ಯಾವುದೇ ವಿಚಾರ ಬರದಂತೆ ನೋಡಿಕೊಳ್ಳಿ. ಮೊದಲ ದಿನಗಳಲ್ಲಿ ಕಷ್ಟ ಆಗಬಹುದು, ಹಂತ ಹಂತವಾಗಿ ಇದನ್ನು ರೂಢಿಸಿಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಹೊಟ್ಟೆಯನ್ನು ಒಳಗೆ ಎಳೆದುಕೊಂಡ ಅನುಭವ ಆಗುತ್ತದೆ. ಅಂತ್ಯದಲ್ಲಿ ಹರಿ ಓಂ ಎಂದು ಜಪಿಸಬೇಕು. ಇದಾದ ಬಳಿಕ ಉಸಿರನ್ನು ನಿಧಾನವಾಗಿ ತೆಗೆದುಕೊಳ್ಳಿ. ಆ ಬಳಿಕ ಹದಿನಾರು ಬಾರಿ ಹರಿ ಓಂ ಎಂಬುದಾಗಿ ಜಪಿಸಿ ಉಸಿರನ್ನು ನಿಧಾನವಾಗಿ ಬಿಡಿ. ಹೀಗೆ ಮಾಡಿದಲ್ಲಿ ಪ್ರಾಣಾಯಾಮದ ಒಂದು ಚಕ್ರ ಪೂರ್ತಿ ಮಾಡಿದಂತೆ ಆಗುತ್ತದೆ. ನಿಮ್ಮ ವಯಸ್ಸು ಎಷ್ಟಿದ್ದರೆ ಅದಕ್ಕೆ ಮೂರು ಸೇರಿಸಬೇಕು. ಅಂದರೆ ಇಪ್ಪತ್ತೈದು ವರ್ಷ ಇದ್ದರೆ ಮೂರು ಸೇರಿ ಇಪ್ಪತ್ತೆಂಟು ಆಯಿತು. ಅಷ್ಟು ಬಾರಿ ಪ್ರಾಣಾಯಾಮ ಮಾಡಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡಿರಬೇಕು. ನಿಧಾನವಾಗಿ ಉಸಿರಾಡುತ್ತಿರಬೇಕು. ಹದಿನೈದು ಇಪ್ಪತ್ತು ದಿನಗಳಲ್ಲಿ ವಿಶೇಷ ಅನುಭವವಾಗುವುದು. ಮನಸ್ಸು ಆನಂದಭರಿತವಾಗುವುದು. ಮಾನಸಿಕ ಬಲ ಹೆಚ್ಚಾಗುವುದು. ಭಯ, ಕೆಟ್ಟ ಯೋಚನೆ ದೂರವಾಗಿ ಆನಂದ ಪ್ರಾಪ್ತಿಯಾಗುವುದು.